ಮಿತ್ರರಿಗೆ ನಮಸ್ಕಾರ ಮಾಡುತ್ತಾ ಹಾಗೂ ನಮ್ಮ ಪರಮ ಪೂಜ್ಯ ನಮ್ಮ ಜಗದ್ಗುರುಗಳಾದ ಕಲ್ಲಿನ ದೇವರು ಅವರಿಗೂ ಪದಕ್ಕೆ ನಮಸ್ಕಾರ ಮಾಡುತ್ತಾ ಹಾಗೂ ಬರಸುರಾಮ ಬದಲಿನವರು ನಮ್ಮ ನಮ್ಮ ಹಣರವರೇ ಬಂಧುಗಳಿರೋರು ಅಮೆಸ್ ಒಡೀರವರವರೇ ಅವರೆಲ್ಲರನ್ನೂ ಒಳಗೊಂಡು ಸಮಸ್ತ ಕರ್ನಾಟಕದ ಗಾಣಿಕ ಬಂಧುಗಳನ್ನು ಒಳಗೊಂಡು ಹದಿನೆಂಟನೇ ತಾರೀಕು ಗಾಣಿಕೆಯ ನಡೆ ಸುವರ್ಣ ಸೌಧದ ಕಡೆ ಎಂಬ ಸಂದೇಶದ ಅಡಿಯಲ್ಲಿ ನಾವು ಹೋರಾಟ ಮಾಡ್ತಿದ್ದೇವೆ ಹೋರಾಟ ಮಾಡುವ ಉದ್ದೇಶ ನಿಮ್ಮ ಮಾಧ್ಯಮ ಬಂಧುಗಳಿಗೆ ಗೊತ್ತು ನಮ್ಮ ಗಾಣಿಕ ಸಮಾಜವು ಹಲವಾರು ವರ್ಷಗಳಿಂದ ಕುಲಕಸಬನ್ನು ಕಳೆದುಕೊಂಡು ಕಷ್ಟಪಡುತ್ತಿದೆ ಹಾಗೂ ಹಳ್ಳಿಯನ್ನು ಬಿಟ್ಟು ಬೆಂಗಳೂರಿನ ಕಡೆ ಹೋಗ್ತಿದ್ದಾರೆ ಕೇಂದ್ರ ಬಡವರು ಅನುದಾನಗಳಿಲ್ಲ ಸರ್ಕಾರದಿಂದ ಯಾವುದೇ ಸಾಲ ಸೌಲಭ್ಯಗಳು ಅನ್ವಯ ನಾವು ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಹೋರಾಟ ಮಾಡಿ ಹೋದ ಸರ್ಕಾರದಿಂದ ದಾಳಿ ಅಭಿವೃದ್ಧಿ ನಿಗಮವನ್ನು ಪಡೆದುಕೊಂಡು ಈಗ ಅದರನ್ವಯ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದಲ್ಲಿ ಹೇಳ್ತಾರೆ ನಾವು ಹಿಂದುಳಿದ ವರ್ಗದ ನಾಯಕ ನಾನು ಹಿಂದುಳಿದ ವರ್ಗದ ಸಮಾಜದಿಂದ ಬಂದಿದ್ದೇನೆ ನಾನು ಹಿಂದುಳಿದ ವರ್ಗದ ಸಮುದಾಯಕ್ಕೆ ನಾನು ಅದ್ಭುತವಾಗಿ ಕೊಡುಗೆಯನ್ನು ಕೊಟ್ಟಿನ ಅಂತ ಹೇಳ್ತಾರೆ ಈ ಬಾಗಲಕೋಟೆ ಜಿಲ್ಲೆಯಿಂದ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳೇ ಹಿಂದುಳಿದ ವರ್ಗ ಗಾಣಿಗ ಸಮಾಜಕ್ಕೆ ನೀವು ಹಿಂದುಳಿದ ವರ್ಗದ ನಾಯಕರು ತಾನೆ ನಿಮ್ಮ ಪಡೆಗೆ ಏನು ಅಂತ ಕೇಳ್ತಿದ್ದೇವೆ ಹೆಸರಿಗೆ ಮಾತ್ರ ಹಿಂದುಳಿದ ವರ್ಗ ನಾಯಕ ಅಂತ ನೀವು ಹಿಂದುಳಿದ ವರ್ಗ ಇರುವ ಗಾಣಿಗ ಸಮಾಜಕ್ಕೆ ನಿಮ್ಮ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಇದ್ದಾಗ ಹಲವು ಬಾರಿ ಮನವಿ ಕೊಟ್ಟು ಮುಖ್ಯಮಂತ್ರಿ ನೀವು ಗಾಣಿಗ ಸಮಾಜವನ್ನು ನೋಡಿದ್ದೀರಿ ಕಣ್ಣಾರ ಹರಿತೀರಿ ಚಿಕ್ಕ ವಯಸ್ಸಿನಲ್ಲಿ ಗಾಣಿಗ ಗಾಣಿಗರ ಮನೆಯಲ್ಲಿ ಇಂಡಿಯನ್ನು ಕೊಡಿ ಎಂದು ನೀವೇ ಹೇಳಿದ್ದೀರಿ ಅಂತ ಸಮಾಜಕ್ಕೆ ನೀವೇ ದ್ರೋಹ ಮಾಡ್ತಿದ್ದೀರಿ ಅಂತ ನಾವು ಕೇಳೋದು ಎರಡ್ ಅವರು ನಮಗೆ ಯಾವುದೇ ಒಂದು ಸೌಲಭ್ಯ ಮಾಡಿಕೊಟ್ಟಿಲ್ಲ ಈಗ ಅವರೇ ಬಂದಿದ್ದಾರೆ ಮುಖ್ಯಮಂತ್ರಿ ಡಿ ಕೆ ಉಪ ನೀವು ಹೇಳ್ತೀರಿ ಗಾಣಿಗ ಸಮಾಜದವರು ಬುದ್ಧಿವಂತರು ಅಪಾರ ಸತ್ಯ ಸಾಲಿಗಳು ಅಂತ ಹೇಳ್ತಿದ್ರಿ ನೀವು ಮಾತನಾಡ್ತೀರಿ ಕಾರ್ಯಕ್ರಮಗಳಲ್ಲಿ ಮಾತನಾಡುತ್ತೀರಿ ಗಾಣಿಗ ಸಮಾಜವು ಬರೀ ಭಾಷಣದಲ್ಲಿ ಅಧಿಕಾರ ಇಟ್ಕೊಂಡು ನೀವು ಅಧಿಕಾರ ಅನುಭವಿಸ್ತೀರಿ ಗಾಣಿಗರಿಗೆ ಮಾತ್ರ ಅಧಿಕಾರ ಬಂದ ಮೇಲೆ ಬರೀ ಕಷ್ಟದ ಬದುಕನ್ನು ಕೊಡ್ತಿದ್ದೀರಿ ಆದ್ದರಿಂದ ಹದಿನೆಂಟನೇ ತಾರೀಕು ನಮ್ಮ ಗುರುಗಳ ನೇತೃತ್ವದಲ್ಲಿ ಗಾಣಿಗರ ನಡೆ ಸುವರ್ಣ ಸೌಧದ ಕಡೆ ಎಂಬ ಸಂದೇಶದಡಿಯಲ್ಲಿ ಹೋರಾಟ ಮಾಡುತ್ತಿದ್ದೇವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ ಗಾಣಿಗ ಸಮಾಜದನ್ನು ಬದುಕಿದ್ದೇವೆ ನಾವು ಹೇಳಿಕೊಳ್ಳಲ್ಲ ನಾವು ಹೋರಾಟದ ಹುಲಿಗಳು ಎಂಬ ಸಂದೇಶವನ್ನು ನಾವು ಕೊಡಲು ನಾವು ಅದು ನಮ್ಮ ಯುವ ನಾಯಕನಿರಬಹುದು ಅದ್ಭುತ ವ್ಯಕ್ತಿತ್ವ ಹೋರಾಟ ಆನಂದ್ ಅವರೇ ನಾವು ಹೋರಾಟ ಮಾಡ್ತೀವಿ ಯಾವುದೇ ಹೋರಾಟಕ್ಕೆ ಕಾಣಿದ ಸಮಾಜ ಅಭಿವೃದ್ಧಿ ಹೊಂದುವ ತನಕ ನಾವು ಯಾವುದೇ ಹೋರಾಟಕ್ಕೆ ಸಿದ್ಧರಿದ್ದೇವೆ ಅಂತ ನಾವು ಇಬ್ಬರು ಹೇಳಲು ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ ಹಾಗೂ ಈ ಬಾಗಲಕೋಟೆ ಜಿಲ್ಲೆಯ ಮುಖಾಂತರ ಮಾಧ್ಯಮದ ಮುಖಾಂತರ ಇಲ್ಲಿ ಸಮಸ್ತ ಕಾಣಿಕ ಬಂಧುಗಳಿಗೆ ಹೇಳ್ತಿದ್ದೇವೆ ಇದು ನಮ್ಮ ಮನೆಯ ಕೆಲಸವಲ್ಲ ಪ್ರತಿಯೊಬ್ಬರ ಕೆಲಸ ಪ್ರತಿಯೊಬ್ಬ ಗಾಣಿಗರ ಮನೆಯಲ್ಲಿ ಹೋರಾಟದ ಉರಿ ಬರಬೇಕು ಸುವರ್ಣ ಸೌಧದಲ್ಲಿ ಗರ್ಜಿಸುವ ಗಾಣಿಗರ ಮಾತಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಹಿಂದುಳಿದ ವರ್ಗದ ಗಾಣಿಗರ ಸಮಾಜಕ್ಕೆ ನ್ಯಾಯಬದ್ಧವಾದ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡಲೇಬೇಕು ಆ ನಿಟ್ಟಿನಲ್ಲಿ ನೀವು ಹೆಜ್ಜೆ ಹಾಕ್ಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ ಗಾಣಿಗರನ್ನು ಕಡೆಗಾಣಿಸುತ್ತಿದ್ದೀರಿ ನೇರವಾಗಿ ಚಳಿಗಾಲದ ಅಧಿವೇಶನದಲ್ಲಿ ನಿಮಗೆ ಬಿಸಿ ಮುಟ್ಟುವ ಕೆಲಸವನ್ನು ಮಾಡ್ತೀವಿ ಹೋರಾಟ ಮಾಡಿ ನೀವೇನಾದರೂ ಈಗಲೇ ಎಚ್ಚೆತ್ತಿಕೊಳ್ಳದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಗಾಣಿಗರ ಏನೆಂದು ನಾವು ಇಡೀ ರಾಜ್ಯ ಉದ್ದಕ್ಕೂ ತಿಳಿಸ್ತೀವಿ ನಾವು ಯಾವುದೋ ಪಕ್ಷಕ್ಕೆ ಸೀಮಿತ ಇಲ್ಲ ನಾವು ಗಾಣಿಗ ಸಮಾಜಕ್ಕೆ ಸೀಮಿತ ಅಂತ ಈ ಮಾಧ್ಯಮದಲ್ಲಿ ಹೇಳ್ತಿದ್ದೇವೆ ನೀವೇನಾದರೂ ಆನಂದ್ ಮಂಡ್ಯ ನಮ್ಮ ಪಕ್ಷದ ವಿರುದ್ಧ ಮಾತಾಡ್ತಾವ್ರಿ ಅಂತ ಅನ್ಕೋಬಾರ್ದು ನಾವು ನಮ್ಮ ಸಮಾಜದ ಅಭಿವೃದ್ಧಿಯ ಬಗ್ಗೆ ನಾವು ಮಾತಾಡ್ತ ಇದ್ದೇವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಎಲ್ಲಾ ಜಿಲ್ಲೆಗಳು ಹೋಗ್ತೀವಿ ನಮ್ಮ ಗುರುಗಳು ಪಡ್ಕೊಂಡು ಮಾಧ್ಯಮ ಪ್ರಕಟಣೆ ಮಾಡಿ ಇಡೀ ಸಮಾಜವನ್ನು ಸಂಘಟಿತ ಮಾಡಿ ಇವತ್ತು ಹನ್ನೆರಡನೇ ತಾರೀಕಿನ ಆರು ಇಡೀ ರಾಜ್ಯದಲ್ಲಿ ಎಷ್ಟು ಜಿಲ್ಲೆ ಅಷ್ಟು ಜಿಲ್ಲೆಗಳನ್ನು ಕರ್ಕೊಂಡು ಗುರುಗಳ ನೇತೃತ್ವದಲ್ಲಿ ನಂದುಗಳಿಗಾರ ನೇತೃತ್ವದಲ್ಲಿ ಕಾಕಂಡಿಗಿರ ನೇತೃತ್ವದಲ್ಲಿ ವಂಟ್ಯಾಗಿರ್ಬೋದು ಪರಶುರಾಮರ್ ಇರ್ಬೋದು ಎಲ್ಲರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ ಸಂಪೂರ್ಣ ಸಹಕಾರ ನಿಮಗೆ ಬೇಕು ಮಾಧ್ಯಮದವರು ಯಾವುದೇ ಸಮುದಾಯಕ್ಕೆ ನೀವು ಕಣ್ಣಿದ್ದಂಗೆ ಅಭಿವೃದ್ಧಿಯ ಜ್ಯೋತಿ ಇದ್ದಂಗೆ ನೀವು ನಿಮಗೂ ನಾವು ಕೈಗೂದಿ ಕೇಳ್ತಿದ್ದೇವೆ ಈ ವಿಷಯವನ್ನು ನೀವು ಅದ್ಭುತವಾಗಿ ಪ್ರಚಾರ ಮಾಡಿ ನಿಮಗೂ ನಮ್ಮ ಸಮುದಾಯದಿಂದ ನಿಮಗೂ ನಮಸ್ಕಾರ ಮಾಡಿ ತಿಳಿಸಿದ್ದೇವೆ ಯಾಕೆಂದ್ರೆ ನೀವು ಇಲ್ಲದಿದ್ದರೆ ಯಾವುದೇ ಸಮುದಾಯ ಮೇಲೆತ್ತಲು ಆಗುವುದಿಲ್ಲ ಮೂಲ ಕಾರಣ ಸಮುದಾಯದಲ್ಲಿ ನಿಂತು ದೊಡ್ಡ ದೊಡ್ಡ ಇದೆ ಸಂವಿಧಾನದಲ್ಲೂ ಅಂತ ನಿಮ್ಮ ಮಾಧ್ಯಮದವರಿಗೆ ಕೈ ಮುಗಿಸಿಕೇವೆ ವಿಚಾರವನ್ನು ಅದ್ಭುತವಾಗಿ ಪ್ರಸ್ತಾಪನೆ ಮಾಡಿ ದಾಳಿಗರಿಗೂ ನಿಮ್ಮಿಂದ ನ್ಯಾಯ ಸಿಗಲಿ ಅಂತ ಹೇಳುತ್ತಾ ನಾನು ಆ ಮಾತನ್ನು ಮುಗಿಸುತ್ತಿದ್ದೇನೆ ಎಲ್ಲರಿಗೂ ನಮಸ್ಕಾರ